ಎಲ್ಲರಿಗೂ ನಮಸ್ಕಾರ. Panchama Siri Kannada Jyothi YouTube ಚಾನಲ್ಗೆ ಸ್ವಾಗತ. ನಿಮಗೆ ತಮ್ಮನೇಲಿ ನೋಡಿದಾಗಲೇ ಗೊತ್ತಾಗಿರುತ್ತೆ ನಾವು ಎಲ್ಲಿಗೆ ಬಂದಿರ್ತೀವಿ ಅಂತ. ಗೊಂಬೆ ಮನೆ ಅಂತ ಹೇಳಿ ಗೀತಾ ಶ್ರೀಹರಿ ಅವರು ಇಲ್ಲಿ ಪ್ರತಿ ವರ್ಷ ಕೂಡ ನವರಾತ್ರಿ ಗೊಂಬೆಗಳನ್ನ ಕೂರಿಸ್ತಾ ಇರ್ತಾರೆ. ಎಷ್ಟು ವಿಶೇಷತೆ ಇರುತ್ತೆ ಅಂತ ಹೇಳಿ ನೋಡಲಿಕ್ಕೆ ಕಣ್ಣು ಸಾಲದು, ತುಂಬಾ ಚೆನ್ನಾಗಿರುತ್ತೆ. ಒಂದೊಂದು ವಿಗ್ರಹಗಳಾಗಿರ್ಬೋದು, ಒಂದೊಂದು ಗೊಂಬೆಗಳಾಗಿರ್ಬೋದು, ಅಥವಾ ಅವರೇ ಅವರೇ ಓನ್ ಕ್ರಿಯೇಟಿವಿಟಿಯಾಗಿ ಮಾಡುವಂಥ ವಸ್ತ್ರಾಲಂಕಾರ ಆಗಿರ್ಬೋದು, ತುಂಬ ಸುಂದರವಾಗಿ ಮಾಡ್ತಾರೆ. ಎಷ್ಟು ಗೊಂಬೆಗಳಿದೆ ಅಂತ ಅಂದರೆ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಚೆನ್ನಾಗಿದೆ. ಒಂದೊಂದು ಪುಟ್ಟ ಪುಟ್ಟ ಗೊಂಬೆಗಳಾಗಿರ್ಬೋದು, ದೊಡ್ಡ ದೊಡ್ಡ ಶಿವಲಿಂಗಗಳಾಗಿರ್ಬೋದು, ಪೌರಾಣಿಕ ಕಥೆಗಳು, ಸಾಮಾಜಿಕ ಕಥೆಗಳು ಎರಡನ್ನೂ ಗಮನದಲ್ಲಿ ಇಟ್ಕೊಂಡು ಅದ್ಭುತವಾಗಿ ಒಂದು ಈ ಜೋಡಣೆಯನ್ನು ಮಾಡಿರ್ತಾರೆ ಗೊಂಬೆಗಳನ್ನ. ತುಂಬ ಸುಂದರವಾಗಿರುತ್ತೆ. ಅದೇ ರೀತಿಯಲ್ಲಿ ನಮ್ಮ ಮೈಸೂರು ರಾಜರ ಅಂಬಾರಿ ಆಗಿರ್ಬೋದು, ದಸರಾ ಆಗಿರ್ಬೋದು, ಅದನ್ನು ವಿಭಿನ್ನವಾಗಿ ವಿಶೇಷವಾಗಿ ಪ್ರತಿ ವರ್ಷ ಇದೇ ಆ್ಯಂಗಲ್ನಲ್ಲಿ ಅವರು ಜೋಡಿಸಿರ್ತಾರೆ. ನನಗಂತೂ ಎಂಟ್ರೆನ್ಸಲ್ಲಿ ಈ ಜೋಡಣೆ ನೋಡಿದ್ರೆ ತುಂಬಾ ಖುಷಿಯಾಗುತ್ತೆ. ಏನು ಚಿತ್ರಪಟನೆಗಳು ಬರುವಂಥದ್ದು ದಸರಾದಲ್ಲಿ, ಶಬ್ದಘೋಷಗಳಾಗಿರ್ಬೋದು ಅಥವಾ ಶಬ್ದ ಚಿತ್ರಗಳಾಗಿರಬಹುದು, ಒಂದೊಂದನ್ನು ಕೂಡ ಅಲ್ಲಿ ಹೇಗೆ ಬರುತ್ತೆ ಅದೇ ರೀತಿಯೇ ಜೋಡಿಸಿ ಪ್ರತಿ ವರ್ಷ ಹೀಗೆ ಜೋಡಿಸಿರ್ತಾರೆ. ಅಭಿಮನ್ಯು ಜಂಬೂ ಸವಾರಿಯಾಗಿ ಹಿಂದೆ ಅವರ ಪೂರ್ವಿಕರು ಹೇಗೆ ಮಾಡ್ಕೊಂಡು ಬರ್ತಿದ್ರು ಅಂದರೆ ಅವರ ಮಾವಂದ್ರಾಗಿರ್ಬೋದು, ಅವರ ಹಿರೀಕರು ಮಾಡ್ಕೊಂಡು ಬಂದಿರೋ ಪದ್ಧತಿ ಪ್ರಕಾರನೇ ಅವರು ಪ್ರತಿಯೊಂದನ್ನು ಮಾಡ್ಕೊತಾ ಬಂದಿರ್ತಾರೆ. ವಿಶೇಷ ಏನಂತ ಅಂದರೆ ನನಗೆ ನಾನು ಇಟ್ಕೊಂಡಿರುವಂಥ ನವದುರ್ಗೆಯ ಕಾನ್ಸೆಪ್ಟು ನನಗೆ ಇಲ್ಲಿ ಕೋ ಇನ್ಸಿಡೆಂಟ್ ಅಂತ ಆಗಿ ಈ ವರ್ಷ ಕೂಡ ಅವರು ಈ ಕಾನ್ಸೆಪ್ಟಲ್ಲಿ ಮಾಡ್ತಾಯಿದ್ದಾರೆ. ನನಗೆ ತುಂಬಾ ಖುಷಿಯಾಯಿತು. ನವದುರ್ಗೆಯರು ಮತ್ತು ನವಶಕ್ತಿ ವೈಭವವನ್ನು ಇಲ್ಲಿ ತುಂಬಾ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ನಾನು ಕೂಡ ಅದೇ ಕಾನ್ಸೆಪ್ಟೇ ಇಟ್ಕೊಂಡಿರೋದ್ರಿಂದ ನನಗೆ ಬಹಳ ಖುಷಿಯಾಯಿತು. ನನ್ನ ವಿಡಿಯೋಗೂ ಕೂಡ ಒಂದು ಸ್ಫೂರ್ತಿದಾಯಕವಾಯಿತು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿ ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅವರು, ಅವರ ಯಜಮಾನರು, ಅವರ ರಿಲೇಟಿವ್ಸ್ಗಳು ಕೂಡ ಈ ಅವರ ಈ ಕೆಲಸದಲ್ಲಿ ತುಂಬಾ ಕೈ ಜೋಡಿಸಿ ಸಹಾಯ ಮಾಡಿದ್ದಾರೆ. ಚಿಕ್ಕ ವಯಸ್ಸಿನಿಂದನೂ ಮಾಡ್ಕೊಂಡು ಬಂದಿರುವಂಥ ಪದ್ಧತಿ ಆಗಿರುತ್ತೆ ಇಂಥದ್ದೆಲ್ಲ. ಯಾರಂದರೆ ಯಾರೋ ಎಲ್ಲರೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅವರ ವಂಶ ಪಾರಂಪರ್ಯವಾಗಿ ಮಾಡಿಕೊಂಡು ಬಂದಿರುವಂಥ ಈ ಗೊಂಬೆ ಅಲಂಕಾರವನ್ನು ನವರಾತ್ರಿ ವೈಭವವನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸುಂದರವಾಗಿ ಮಾಡ್ತಾ ಇರ್ತಾರೆ. ಇದರ ಹಿಂದೆ ತುಂಬಾ ಪರಿಶ್ರಮ ಇರುತ್ತೆ. ಒಂದು ಎರಡು ದಿನದಲ್ಲಿ ಮಾಡುವಂಥದ್ದಲ್ಲ ಇದು. ಒಂದು ಹತ್ತು ದಿನ ತಗೋಬೋದು ಅಥವಾ ಹದಿನೈದು ದಿನ ತಗೋಬೋದು. ಆದರೆ ಅದನ್ನು ಪರಿಪಕ್ವವಾಗಿ ಮಾಡ್ತಾರೆ ನೋಡಿ, ಅದ್ಭುತವಾಗಿ ಮಾಡಿದ್ದಾರೆ. ಮೇಲುಗಡೆ ಬೆಳಕಿನಲ್ಲಿ ನೋಡುವಂಥದ್ದು, ಕೆಳಗಡೆ ಕತ್ತಲಲ್ಲಿ ಲೈಟಿಂಗ್ಸ್ನಲ್ಲಿ ಒಂದು ಸುಂದರ ಭವ್ಯ ಅಲಂಕಾರವನ್ನು ನೋಡಲಿಕ್ಕೆ ಎರಡು ಕಣ್ಣು ಸಾಲದು. ಅವರ ಕಾನ್ಸೆಪ್ಟೇ ತುಂಬ ವಿಭಿನ್ನವಾಗಿದೆ, ವಿಶೇಷತೆಯಿಂದ ಕೂಡಿದೆ. ಈ ಒಂದೊಂದು ದೇವರುಗಳ ಚಿತ್ರ ಆಗಿರ್ಬೋದು, ಅಲಂಕಾರ ಆಗಿರ್ಬೋದು, ಅಥವಾ ಈ ದೇವರು ಇಂತಿಂಥದ್ದು ಅಂತ ಮೆನ್ಷನ್ ಮಾಡಿರ್ತಾರೆ, ನವದುರ್ಗೆಯರದ್ದು ಮೆನ್ಷನ್ ಮಾಡಿದ್ದಾರೆ. ನನಗೆ ಬಹಳ ಬಹಳ ಖುಷಿಯಾಗಿತ್ತು. ನೋಡಿದ್ರಲ್ವ ನವದುರ್ಗೆಯರನ್ನ ಎಷ್ಟು ಸುಂದರವಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ಇದೇ ಕತೆ ಹೊಂದಿರುವಂಥ ಈ ದಿನದ ನವದುರ್ಗೆಯ ಅವತಾರವಾದ ಪಾರ್ವತಿ ದೇವಿ ಚಂದ್ರಘಂಟಾ ದೇವಿಯಾಗಿ ಅವತರಿಸ್ತಾರೆ. ಅದರದ್ದು ಒಂದು ಕತೆ ಏನಂದರೆ, ಹಿಮವಂತನ ಮಗಳಾದ ಪಾರ್ವತಿಯನ್ನು ಶಿವನು ವಿವಾಹವಾಗುವ ಸಂದರ್ಭದಲ್ಲಿ ಆತ ವಿಭೂತಿಯನ್ನು ಬಳ್ಕೊಂಡು ಕಪಾಲ ಮುದ್ರೆಯನ್ನು ಹಿಡಿದು ಒಂದು ವಿಕೃತ ರೂಪದಲ್ಲಿ, ಅಂದರೆ ಸ್ಮಶಾನವಾಸಿಯ ರುದ್ರಾವತಾರದ ರೂಪದಲ್ಲಿ ಅವನು ಕಾಣಿಸ್ಕೊಳ್ತಾನೆ. ಆ ಮದುವೆ ಮಂಟಪದ ಬಳಿ ಬಂದಾಗ ಅವನ ಹಿಂದೆ ಭೂತಪೇತಗಳು, ಸ್ಮಶಾನದಲ್ಲಿ ಇರುವಂಥ ರುದ್ರ ರೂಪಗಳು ಎಲ್ಲರೂ ಕೂಡ ಅವನ ಹಿಂದೆ ಬಂದಾಗ ತಾಯಿ ಪಾರ್ವತಿಯು ಅವರಿಗೆ ಒಂದು ಅವರು ಹೇಗಿದ್ದಾರೆ ಅಂತ ತಿಳಿಸೋ ಮುಖಾಂತರ ಒಂದು ಕ್ಷಣ ಮಾತ್ರದಲ್ಲಿ ಆ ತಾಯಿ ಚಂದ್ರಘಂಟ ರೂಪದಲ್ಲಿ ಕಾಣಿಸ್ಕೊಳ್ತಾರೆ. ಆಗ ತಾಯಿ ರುದ್ರ ತಾಂಡವ ಕಾಳಿಯಾಗಿ ಮೂರನೇ ಕಣ್ಣನ್ನು ಇಟ್ಕೊಂಡು ಪ್ರ ಯಾವಾಗಲೂ ಸದಾಕಾಲ ಆ ಮೂರನೇ ಕಣ್ಣಿನಿಂದ ನೋಡ್ತಾ ಇರ್ತಾಳೆ ಅಂತೆ. ಆ ರೀತಿ ಒಂದು ಕತೆ ಇದೆ. ಶಿವ ಕೋಪ ಬಂದಾಗ ಅವನು ಮೂರನೇ ಕಣ್ಣನ್ನು ತೆರೆಯೋದು ಅಂತ ಹೇಳ್ತಾರೆ. ಆದರೆ ಈ ಚಂದ್ರಘಂಟ ದೇವಿಯಾಗಿದ್ದಾಗ ತಾಯಿ ಮೂರು ಕಣ್ಣನ್ನು ತೆರೆದುಕೊಂಡು ಅದು ಯಾವುದೇ ಕಾರಣಕ್ಕೂ ಮುಚ್ಚದೇ ಇರುವಂಥ ಒಂದು ಕಥೆ ಇದೆ ಇದರಲ್ಲಿ. ಹಾಗಾಗಿ ಚಂದ್ರಘಂಟಾ ದೇವಿ ಎಂದು ಪ್ರತೀತಿಯಾಗುತ್ತೆ. ತಾಯಿ ಪಾರ್ವತಿಯು ನಿಜ ರೂಪವನ್ನು ತಿಳಿಸಿದಾಗ ಶಿವನು ಸೋಮಶೇಖರನಾಗಿ ಚಂದ್ರಶೇಖರನಾಗಿ ಪಾರ್ವತಿಯನ್ನು ವಿವಾಹವಾಗುತ್ತಾನೆ.
ಅದೇ ರೀತಿ ಮೂರನೇ ದಿನವಾದ ಚಂದ್ರಘಂಟಾ ದೇವಿಯ ಈ ದಿನದಂದು ತಾಯಿ ದುಷ್ಟರೆಲ್ಲನೂ ಶಿಕ್ಷಿಸಿ ಸೌಮ್ಯ ರೂಪದಿಂದ ಧೈರ್ಯ ಅನುಗ್ರಹವನ್ನು ಜನರಿಗೆ ಆಶೀರ್ವಾದದಿಂದ ಕರುಣಿಸ್ತಾಳೆ, ಎಲ್ಲರಿಗೂ ಒಳ್ಳೇದು ಮಾಡ್ತಾಳೆ ಅನ್ನೋದು ಒಂದು ಪ್ರತೀತಿ. ಈ ತಾಯಿಗೆ ವಿಶೇಷವಾದ ಶಕ್ತಿ ಹೊಂದಿರೋದ್ರಿಂದ ತಾಯಿ ತುಂಬ ಹೃದಯದಿಂದ ಎಲ್ಲರನ್ನೂ ಆಶೀರ್ವದಿಸ್ತಾಳೆ ಅನ್ನೋದು ಈ ಕಥೆಯ ನೀತಿಯಾಗಿರುತ್ತೆ. ಈ ಕಥೆಯನ್ನು ಹೇಳೋದ್ರ ಮುಖಾಂತರ ನಾನು ಈ ದಿನ ಹಿಂದಿನಿಂದನೂ ಮಾಡಿಕೊಂಡು ಬಂದಂಥ ಪದ್ಧತಿಯನ್ನು ಅವರ ಅತ್ತೆ ಮಾವ ನಡೆಸ್ಕೊಂಡು ಬಂದಿರುವಂಥ ಈ ಗೊಂಬೆಯ ಪಟ್ಟದ ಗೊಂಬೆಯನ್ನು ಕೂರಿಸಿ ಅಲಂಕೃತ ಮಾಡಿ ಒಂದು ವಿಶೇಷ ಮೆರುಗನ್ನು ಕೊಡುವಂಥ ನಮ್ಮ ಮೈಸೂರಿನ ಹೆಮ್ಮೆಯ ಗೀತಾ ಶ್ರೀಹರಿಯವ್ರನ್ನ ನಾವು ತುಂಬ ಹೃದಯದಿಂದ ಗೌರವಿಸಿ ಅವರ ಒಂದು ಪುಟ್ಟ ಮಾತುಗಳನ್ನ ಕೇಳ್ತಾ ಅವರ ಸಾಧನೆಯನ್ನು ನಿಮಗೆ ಪರಿಚಯಿಸಬೇಕು ಅನ್ನೋದೇ ನನ್ನ ಈ ಮೂಲ ಉದ್ದೇಶವಾಗಿತ್ತು. ನೀವು ನೋಡ್ತಾ ಇರಿ, ಈಗೆಲ್ಲ ಇವರು ಅಲಂಕೃತವಾಗಿ ಮಾಡಿದ್ದಾರೆ, ಇಷ್ಟೆಲ್ಲ ಶ್ರಮ ಪಟ್ಟಿದ್ದಾರೆ, ಈ ಶ್ರಮದ ಹಿಂದೆ ಯಾರೆಲ್ಲ ಕೈ ಜೋಡಿಸಿದ್ದಾರೆ ಅಂತ ನಾವು ನೋಡ್ತಾ ಹೋಗೋಣ. ಜೊತೆಗೆ ವಿಶೇಷತೆ ಏನಂತಂದರೆ, ಇವರು ತುಂಬ ಹದಿನೈದು ವರ್ಷದ ಇಂದ ಮಾಡ್ಕೊಂಡು ಬಂದಿರುವಂಥ, ಹಿಂದೆ ಮಾಡ್ಕೊಂಡು ಬಂದಿರೋದಕ್ಕೂ ಈಗ ಅವರು ವಿಶೇಷವಾಗಿ ಕಾನ್ಸೆಪ್ಟನ್ನ ಇಟ್ಕೊಂಡು ಹೆಚ್ಚು ಗೊಂಬೆಗಳನ್ನ ಕಲೆಕ್ಟ್ ಮಾಡಿಕೊಂಡು ಅವರು ಜೋಡಿಸಿ ಈ ಪಟ್ಟದ ರಾಜ ಪಟ್ಟದ ರಾಣಿ ಅನ್ನೋ ಕಾನ್ಸೆಪ್ಟು ಕೂಡ ಹಳೆ ಕಾಲದ್ದನ್ನು ಕೂಡ ಅವರು ಅದಕ್ಕೊಂದು ಮೆರುಗು ಕೊಟ್ಟು ಅದನ್ನು ಕೂಡ ತುಂಬ ಚೆನ್ನಾಗಿ ಅಲಂಕೃತ ಮಾಡಿರೋದನ್ನು ತುಂಬ ಕಡೆಯಿಂದ ಎಲ್ಲರೂ ಬಂದು ನೋಡ್ತಾ ಇರ್ತಾರೆ. ಹಾಗೆ ಟಿ ವಿ ಚಾನಲ್ನವರಾಗಿರ್ಬೋದು, ಯೂಟ್ಯೂಬರ್ಸ್ ಆಗಿರಬಹುದು, ಹಾಗೆ ಪ್ರೆಸ್ನವರಾಗಿರ್ಬೋದು, ಪ್ರತಿಯೊಬ್ಬರು ಬಂದು ಇವ್ರನ್ನ ಇಂಟರ್ವ್ಯೂ ಮಾಡ್ತಾರೆ, ವಿಚಾರಿಸ್ತಾರೆ. ಇವರಿಗೆ ಇನ್ನೂ ಹೆಚ್ಚು ಹೆಚ್ಚು ಅಲಂಕಾರಗಳನ್ನ ಮಾಡೋದಕ್ಕೆ ಆ ತಾಯಿ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಏಕೆಂದರೆ ಸಣ್ಣ ಸಣ್ಣ ವಸ್ತುಗಳನ್ನು ಜೋಪಾನ ಮಾಡಿಟ್ಕೊಂಡು ಮತ್ತೆ ಅದನ್ನು ಈ ಥರ ರೀಕ್ರಿಯೇಟ್ ಮಾಡಿ ಪ್ರತಿಯೊಂದರ ಜೋಡಣೆಗೂ ಆ ಶ್ರಮಕ್ಕೆ ಒಂದು ತಕ್ಕ ಪ್ರತಿಫಲ ಬೆಲೆ ಅನ್ನೋದು ಸಿಕ್ಕುತ್ತೆ, ಸಿಕ್ಕೇ ಸಿಕ್ಕಬೇಕು. ತಾಯಿ ಚಾಮುಂಡೇಶ್ವರಿ ಇವರಿಗೆ ಇನ್ನೂ ಹೆಚ್ಚು ಶಕ್ತಿ ಕೊಟ್ಟು ಇನ್ನೂ ಅದ್ಭುತವಾಗಿ ವಿಶೇಷವಾಗಿ ಪ್ರತಿ ವರ್ಷ ಒಂದು ಕ್ರಿಯೇಟಿವಿಟಿನಲ್ಲಿ ಮಾಡ್ತಾ ಹೋಗಲಿ, ಒಂದು ಯಶಸ್ವಿಯ ಹಾದಿಯಲ್ಲಿ ಇವರು ಸಾಗಲಿ ಅಂತ ಹೇಳ್ತಾ ನಾನು ಅವರಿಗೆ ಆಶಿಸ್ತೀನಿ, ಗೌರವಿಸ್ತೀನಿ. ಹಾಗಾಗಿ ಶ್ರೀಶಕ್ತಿ ಸ್ವರೂಪಳಾದ ಶ್ರೀ ಚಂದ್ರಘಂಟಾ ದೇವಿಯ ಸ್ವರೂಪವಾಗಿ ಇವರನ್ನು ನಾನು ಕಾಣ್ತಾ ಇವರಿಗೆ ಪ್ರೀತಿಯಿಂದ ಗೌರವದಿಂದ ನನ್ನ ನಮನಗಳನ್ನ ಸಲ್ಲಿಸ್ತೀನಿ.
ಈ ಒಂದು ಇರ್ಬೋದು, ದಸರಾ ಬಗ್ಗೆ ಇರ್ಬೋದು, ಅಥವಾ ಒಂದೊಂದು ಕಾನ್ಸೆಪ್ಟ್ ಮಾಡ್ತಾರಲ್ಲ ಅವರು, ಒಂದೊಂದು ಒಂದೊಂದು ವರ್ಷನೂ ಒಂದೊಂದು ಥರ ಡಿಫ್ರೆಂಟಾಗಿ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಈ ವರ್ಷ ಮಾಡಿದ್ದನ್ನೇ ನೆಕ್ಸ್ಟ್ ವರ್ಷನೂ ಅದೇ ಥರನೇ ಕಂಟಿನ್ಯೂ ಮಾಡಲ್ಲ ಅವರು.
ಹ್ಮ್ ಹ್ಮ್
ಒಂದೊಂದು ಒಂದೊಂದು ಕಾನ್ಸೆಪ್ಟ್ ಇಟ್ಕೊಂಡಿರ್ತಾರೆ. ಹೋದ ವರ್ಷ ರಾಮನಲ್ಲೊಂದು ಮಾಡಿದ್ರು, ಅದ್ರ ಹಿಂದಿನ ವರ್ಷ ಮತ್ತು ಶಿವಂದು ಮಾಡಿದರು.
ಹ್ಮ್ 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 ಈ ಬಾರಿನೂ
ಪ್ರತಿ ವರ್ಷವೂ ಡಿಫ್ರೆಂಟಾಗಿ ಮಾಡ್ತಾರೆ. ಈ ಸಲ ಅದು ನವದುರ್ಗೆಯವ್ರದ್ದು ಮಾಡಿದ್ದಾರೆ, ಅದು ತುಂಬ ಚೆನ್ನಾಗಿದೆ.
ಹ್ಮ್ ಹ್ಮ್
ಶಿವಂದಾಗಿರ್ಬೋದು, ಒಂದೊಂದು ಮಕ್ಕಳಿಗೆ ತೋರಿಸಿದಾಗ ಅವ್ರು ನಾವು ಕತೆ ಬುಕ್ಕು ಅದೆಲ್ಲ ಹೇಳಿ ಓದ್ ನಾವು ಹೇಳಿದಾಗ ಅವ್ರಿಗೆ ಅರ್ಥ ಆಗೋದಿಲ್ಲ.
ಹ್ಮ್ ಹ್ಮ್
ಈ ಥರ ಎಲ್ಲ ನೋಡಿದಾಗ ತುಂಬ ಖುಷಿನೂ ಆಗುತ್ತೆ, ಮಕ್ಕಳು ಅರ್ಥನೂ ಮಾಡ್ಕೊಳ್ತಾರೆ.
ಹ್ಮ್ ಹ್ಮ್. ಸೊ ನಿಮ್ಗೆ ಯಾವ ಟೈಮ್ ಇಷ್ಟ ಆಯ್ತು ಮ್ಯಾಮ್ ಅಂತ?
ನನಗೆ ನವದುರ್ಗೆಯವ್ರದ್ದು ಇಷ್ಟ ಆಯಿತು.
ಸೂಪರ್.
ಒಂದೊಂದು ಗೊಂಬೆಗಳಿಗೂ ಇದು ಇದೇ ಥರ ಇದೆ, ಈ ಥರ ಇದೆ ಅಂತ ಪರ್ಟಿಕ್ಯುಲರ್ ಆಗಿ ಆ ಯಶ ಆ ಹೆಸರುಗಳನ್ನೆಲ್ಲನೂ ಅದಕ್ಕೆ ಮೆನ್ಷನ್ ಮಾಡಿ ಮಕ್ಕಳಿಗೆ ಅರ್ಥ ಆಗೋ ಥರ ಕಾನ್ಸೆಪ್ಟನ್ನ ಇಟ್ಟಿದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ನೋಡ್ಕೊಂಡು.
ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಇವರು ಪ್ರತಿಯೊಂದು ಗೊಂಬೆ ಥರ ರೆಡಿ ಮಾಡೋದಾಗಿರ್ಬೋದು, ಪಟ್ಟದ ರಾಜ ಪಟ್ಟದ ರಾಣಿ ಥರ ಹಳೆಯ ಕಾಲದಲ್ಲಿ ಕೂರ್ ಹೇಗೆ ಕೂರಿಸ್ತಾ ಇದ್ರು ಅದೇ ರೀತಿಯೇ ಫಾಲೋ ಮಾಡ್ತಾರೆ. ಈಗಿನ ನ್ಯೂ ಜನ್ರೇಷನಲ್ಲಿ ಯಾವ ರೀತಿ ನಾವು ಅದನ್ನು ಸೆಟ್ ಮಾಡಬೇಕು ಆ ರೀತಿ ಎಲ್ಲನೂ ಚೆನ್ನಾಗಿ ಮಾಡ್ತಾರೆ. ತುಂಬ ಖುಷಿಯಾಗುತ್ತೆ ನಮಗೆ ಸರ್.
ನಿಮ್ಮ ಹೆಸರು?
ಶಶಿಕಲಾ ಮಹಾದೇವ್.
ನಾವು ಹತ್ತು ದಿನದಿಂದ ಕೂರಿಸ್ತೀವಿ. ಇದಕ್ಕೆಲ್ಲ ನನಗೆ ಏನು ಅಂತಂದರೆ ತುಂಬ ಭಾಳ ಖುಷಿ ಅನ್ನೋದು ನಮ್ಮ ಮನೇಲಿ ನಾನು ನಮ್ಮ ಮನೆ ನಮ್ಮ ಭಾವನವರು ಸುಬ್ರಹ್ಮಣ್ಯಂ ಅಂತ ಮತ್ತು ನಮ್ಮ ಯಜಮಾನ್ರು ಶ್ರೀಹರಿ ಅಂತ. ಯಾಕೆಂದರೆ ಅವ್ರ ಸಹಾಯ ಇಲ್ಲದೆ ನಾನು ಏನೂ ಮಾಡೋಕ್ಕಾಗೋದಿಲ್ಲ. ಯಾಕೆಂದರೆ ಇಷ್ಟೆಲ್ಲ ದೊಡ್ಡ ನಮ್ಮ ಮನೆ ಇಡೀ ಮನೇನ ಅಲ್ಲಿ ಫುಲ್ಲು ನಾವು ಕೂರಿಸೋದ್ರಿಂದ ಅವರು ನನಗೆ ಭಾಳ ಸಹಕಾರ ಮಾಡ್ತಾರೆ. ಅವ್ರಿಗೆ ಭಾಳ ಖುಷಿ. ನಮ್ಮ ಇದನ್ನೆಲ್ಲ ಸಂಸ್ಕಾರ ಸಂಸ್ಕೃತಿ ಏನೆಲ್ಲ ಉಳಿಸ್ಕೊಂಬರ್ಬೇಕು ಅನ್ನೋದು ಭಾಳ ಇಷ್ಟ ನಮಗೆಲ್ಲ. ಅದರಿಂದ ಅವರು ಅವ್ರಿಗೆ ನಾನು ತುಂಬ thanks ಹೇಳೋಕ್ಕೆ ಇಷ್ಟ. ಗೀತಾ ಶ್ರೀಹರಿ ಅಂತ, ನಮ್ಮನೆ ಗಿರಿದರ್ಶಿನಿ ಲೇಔಟ್ ಮೈಸೂರಲ್ಲಿರೋದು. ನಾವು ಪ್ರತಿ ವರ್ಷದಂತೆ ಈ ವರ್ಷವೂ ನವರಾತ್ರಿಲಿ ಗೊಂಬೆಗಳನ್ನ ಕೂರಿಸಿದ್ದೀವಿ. ನವರಾತ್ರಿ ಅಂತಂದರೆ ಭಾಳ ಖುಷಿ ಆಗೋದು ಏನಂತು ಅಂತಂದರೆ ನಾವು ಮನೆಯಲ್ಲಿ ಗೊಂಬೆಗಳನ್ನ ಕೂರಿಸೋದು, ದೇವಿಗಳದ್ದು ಪೂಜೆಗಳನ್ನ ಮಾಡೋದು, ಇದು ಭಾಳ ಪ್ರಾಮುಖ್ಯತೆ ಹೊಂದಿರುತ್ತೆ ನವರಾತ್ರಿಲಿ. ಇದೆಲ್ಲ ಮಾಡಬೇಕು ಅಂದಾಗೆ ಮೈಸೂರಿನವರಾಗಿ ನಮಗೆ ಭಾಳ ಹೆಮ್ಮೆ ಅನಿಸುತ್ತೆ. ಮತ್ತು ಇದು ನಾವು ಪ್ರತಿ ವರ್ಷವೂ ನಮ್ಮ ಮಾವನ ಕಾಲದಿಂದನೂ ನಾವು ಪ್ರತಿ ವರ್ಷ ಗೊಂಬೆಗಳನ್ನ ಇಟ್ಕೊಂಬಂದಿದ್ದೀವಿ. ನಾವು ಇದು ಹದಿನೈದನೇ ವರ್ಷ ನಾವು ಕ್ರಿಯೇಟಿವ್ ಆಗಿ ಮಾಡ್ತಾ ಇದ್ದೀವಿ. ಇರೋ ಗೊಂಬೆಗಳನ್ನೇ ಇಟ್ಕೊಂಡು ಸಾಮಾಜಿಕವಾಗಿ ಮತ್ತು ಪೌರಾಣಿಕವಾಗಿ ನಾವು ಮೆಸೇಜಸ್ನ ತಿಳ್ಕೊಳ್ಳೋ ಅಂಥ ವಿಶೇಷತೆಯಾಗಿ ನಾವು ಮಾಡ್ತೀವಿ. ಅದರಲ್ಲಿ ಮುಂದೆ ಈ ಕೈಲಾಸದಲ್ಲಿ ಶಿವ ಅಂತ ಮಾಡಿದ್ದೀವಿ. ಅಲ್ಲಿಂದ ಬಂತು ಅಂತಂದರೆ ಹೆಣ್ಣು ಸಂಸಾರದ ಕಣ್ಣು, ಒಂದು ಹೆಣ್ಣು ತನ್ನ ಫ್ಯಾಮಿಲಿಗೋಸ್ಕರ ಅವರು ಎಷ್ಟು ತ್ಯಾಗ ಮಾಡ್ತಾರೆ ಅನ್ನೋದನ್ನು ಅದರಲ್ಲಿ ತೋರಿಸಿದ್ದೀವಿ. ಸಾಮಾಜಿಕವಾಗಿ ಅವ್ರನ್ನ ಚೆನ್ನಾಗಿ ಗೌರವಿಸ್ಬೇಕು ಅನ್ನೋದನ್ನು ತೋರಿಸಿದ್ದೀವಿ. ಆಮೇಲೆ ನವರಾತ್ರಿ ವಿಶೇಷತೆ ಅಂದರೆ ಒಂಬತ್ತು ಸ್ಟೆಪ್ಸ್ಗಳನ್ನ ತೋರಿಸಿದ್ದೀವಿ. ಆಮೇಲೆ ಇದೇ ಥರ ಪಟ್ಟದ ಗೊಂಬೆಗಳಿಗೆ ಎಲ್ಲ ರೀತಿಯ ಅಲಂಕಾರಗಳನ್ನ ಮಾಡಿದ್ದೀವಿ.
ತಿರುಪತಿ ತಿಮ್ಮಪ್ಪನ ಮಾಡಿದ್ದೀವಿ. ಆಮೇಲೆ ನಿರ್ಮಲ ಗ್ರಾಮ ಯೋಜನೆ, ಚಾಮುಂಡಿ ಬೆಟ್ಟ, ಅಲ್ಲಿಂದ ಬಂತು ಅಂದರೆ ನವದುರ್ಗೆಯರು, ಮತ್ತು ನಾ ಮಾದೇಶ್ವರನ ಬೆಟ್ಟದ್ದು ಮಾದೇವ ಮಾದಪ್ಪನ ಮಾಡಿದ್ದೀವಿ. ಮತ್ತು ಲೇಪಾಕ್ಷಿ, ಈ ಥರ ಎಲ್ಲ ಥರ ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ಮಾಡಿಗಳು. ಯಾವಾಗಲೂ ಅಲ್ಲಿ ವಾಸಿಸಂಗಿರಲಿ ಅನ್ನೋ ಥರ ಕಾನ್ಸೆಪ್ಟನ್ನ ತೊಗೊಂಡು ಮಾದೇಶ್ವರಂದನ್ನು ನಾವು ನಾವು ಒಂಬತ್ತು ದಿನ ದೀಪ, ಅಖಂಡ ದೀಪ ಹಚ್ಸಿರ್ತೀವಿ. ಎಲ್ಲವನ್ನು ನಾವು ಒಂದು ಗೊಂಬೆ ಕೂರ್ಸೋದು ಮುಖ್ಯ ಅಲ್ಲ, ಅದೇ ತಕ್ಕಂತೆ ದೇವರುಗಳಿಗೆ ಪೂಜೆ ಪುನಸ್ಕಾರ ನೈವೇದ್ಯಗಳು. ಯಾಕೆಂದರೆ ನವರಾತ್ರಿಲಿ ವಿಶೇಷವಾಗಿ ಗೊಂಬೆಗಳೆಲ್ಲ ಅದಕ್ಕೆಲ್ಲ ದೈವಶಕ್ತಿ ಬಂದಿರುತ್ತೆ. ಅದರಿಂದ ಅದೆಲ್ಲ ಮಾಡೋದ್ರಿಂದ ನಮಗೆ ಅದೆಲ್ಲ ಒಂದು ಶಕ್ತಿ ಅನ್ನೋದನ್ನು ಮಾಡ್ಕೊಂಡು ಇವತ್ತು ನನಗೆ ಏನು ತುಂಬ ಖುಷಿ ಅಂತಂತಂದರೆ, ಆ ಗೀತಾ ಶ್ರೀಹರಿ ಗೊಂಬೆ ಮನೆಯನ್ನ ಹೆಸರು ಗೊಂಬೆಯಿಂದ ನನಗೆ ಕೀರ್ತಿ ಬಂದಿದೆ ಅನ್ನೋಕ್ಕೆ ನಾನು ಇಷ್ಟಪಡ್ತೀನಿ. ನೀವು ಗೂಗಲ್ ಸರ್ಚ್ ಮಾಡಿ ಗೀತಾ ಶ್ರೀಹರಿ ಗೊಂಬೆ ಮನೆ ಗಿರಿದರ್ಶಿನಿ ಲೇಔಟ್ ಅಂದರೆ ಅದೇ ರೂಟ್ ಮ್ಯಾಪ್ ಹಾಕೊಂಡು ಇವತ್ತು ನಮ್ಮ ಮನೆಗೆ ಕರ್ಕೊಂಬಂದು ತೋರಿಸ್ತಾ ಇದೆ. ನಾನು ಗೊಂಬೆಗಳಿಗೆ ತುಂಬ ಕೃತಜ್ಞತೆ ಹೇಳ್ತೀನಿ. ಯಾಕೆಂದರೆ ಇವತ್ತು ನನ್ನನ್ನು ಜನ ಐಡೆಂಟಿಫೈ ಮಾಡಿದ್ದಾರೆ ಅಂತಂತಂದರೆ ಆ ಗೊಂಬೆ ಮುಖಾಂತರ ಒಂದು ದೈವ ಶಕ್ತಿ ಇವತ್ತು ನನಗೆ ಅದರದ ಆಶೀರ್ವಾದ ಇದೆ ಅಂತ ನಾನು.
ಪಂಚಮಸಿರಿ ಕನ್ನಡ ಜ್ಯೋತಿ ಅಂತ ಹೇಳಿ. ನನ್ನ ಇದೇನಂತಂದರೆ, ನವರಾತ್ರಿ ಇರೋದ್ರಿಂದ ಒಂಬತ್ತು ದಿನನೂ ಒಂದು ಒಂದು ಒಂಬತ್ತು ವಿಶೇಷತೆ ತಾಯಿದು ಇರುತ್ತೆ. ಅಲ್ಲಿ ನಮ್ಮ ಸುತ್ತಮುತ್ತಲೇ ಇರುವಂಥ ಸಾಧನೆ ಮಾಡಿರುವಂಥ ಒಬ್ಬೊಬ್ಬರನ್ನ ಅವ್ರನ್ನ ಮಾತಾಡಿಸಿ ಅವ್ರ ಜೊತೆ ಅವರ ಕತೆ ಹೇಗಿರುತ್ತೆ, ಅವರಿಗೆಲ್ಲ ಈ ಥರ ಎಲ್ಲ ಮಾಡಿರೋದಕ್ಕೆ ಏನೆಲ್ಲ ಮಾಡಿದ್ದಾರೆ, ಎಷ್ಟು ಕಷ್ಟ ಇರುತ್ತೆ ಅವ್ರಿಗೆ ಅಂತ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ. ಅದನ್ನು ನನ್ನ ವೀಡಿಯೋದಲ್ಲೇ ಸ್ವಲ್ಪ ಹಾಕಿ ನಿಮ್ಮ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ ಅನ್ನೋ ಕುತೂಹಲದಿಂದ ನಾನು ಈ ಕಾನ್ಸೆಪ್ಟ್ನ ತಗೊಂಡಿದ್ದೀನಿ. ಹಾಗಾಗಿ ನೀವು ಇಷ್ಟೆಲ್ಲ ಮಾಡ್ತೀರಲ್ಲ, ಹೇಗೆಲ್ಲ ಮಾಡೋದಕ್ಕೆ ನಿಮ್ಮ ಮುಂಚೆ ಹೇಗೆಲ್ಲ ಇತ್ತು, ನೀವು ಹೇಗೆಲ್ಲ ಕಷ್ಟಪಟ್ಟು ಸ್ಟ್ರಗ್ಲಿಂಗ್ ಹೇಗಿತ್ತು ನಿಮ್ಮ ಲೈಫಲ್ಲಿ?
ಎಲ್ಲರಿಗೂ ನಾಡಹಬ್ಬ ದಸರಾದ ಶುಭಾಶಯಗಳು.
ಹ್ಮ್.
ನಮ್ಮದು ಗೊಂಬೆ ಅದೇ ಅತ್ತೆ ಮಾವನ ಕಾಲದಿಂದನೂ ಕೂರಿಸ್ಕೊಂಬರ್ತಾ ಇದ್ದೀವಿ. ಆವಾಗ ನಮ್ಮದೆಲ್ಲ ಒಂಥರ ಚಿಕ್ಕ ಮನೆ, ಆವಾಗ ಬರೀ ಬರೀ ನಾನು ಪಟ್ಟದ ಗೊಂಬೆಗಳನ್ನ ಮಾತ್ರ ನಾವು ಕೂರಿಸ್ತಾ ಇದ್ದಿದ್ದು.
ಹ್ಮ್. ಹ್ಮ್.
ಇಲ್ಲಿ ಬಂದು ನಾವು ಅದನ್ನು ಹದಿನೆಂಟು ವರ್ಷ ಆಯಿತು. ಈಗ ಅದನ್ನೇ ಗೊಂಬೆಗಳನ್ನ ನಾವು ಯಾಕೆ ಅದನ್ನು ಮುಂದೆ ಇನ್ನೂ ಜಾಸ್ತಿ ಮಾಡಬಾರ್ದು, ಕ್ರಿಯೇಟಿವ್ ಆಗಿ ಮಾಡಬಾರ್ದು, ಜನಗಳು ಬಂದು ನೋಡಿದ್ರೆ ಅವ್ರುಗಳಿಗೂ ತುಂಬ ಖುಷಿಯಾಗುತ್ತೆ ಅಂತ ಅದನ್ನು ನಾವು ಸ್ವಲ್ಪ ಜಾಸ್ತಿ ಮಾಡಿ ಗೊಂಬೆಗಳನ್ನ ತೊಗೊಂಬಂದು ಮುಂಚೆ ಬರೀ ಹಾಲಲ್ಲಿ ಮಾತ್ರ ಕೂರಿಸ್ತಾ ಇದ್ವಿ. ಇವಾಗ ಸೆಲ್ಲರಲ್ಲಿ ಅಂದರೆ ಮೇಲೆ ಮೇಲೆಲ್ಲ ಬೆಳಕಲ್ಲಿ ನೋಡೋದು, ಕೆಳಗಡೆ ಎಲ್ಲ ಕತ್ತಲಲ್ಲಿ ನೋಡೋ ಥರ ಆ ಥರ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ.
ಹ್ಮ್.
ಇದೇನು ಅಂತಂತಂದರೆ ನಮಗೆ ಇದ್ರ ಮೇಲೆ ವ್ಯಾಮೋಹ ಗೊಂಬೆಗಳಿರೋದ್ರಿಂದ ಅದರಿಂದ ನಮಗೆ ಅದಕ್ಕೆ ಏನೇನು ಬೇಕು, ಯಾಕೆಂದರೆ ನಾವು ಸುಮ್ಮನೆ ಗೊಂಬೆ ಅನ್ನೋದಲ್ಲ, ಅದು ಒಂದು ಮಗುಗಿಂತನೂ ಹೆಚ್ಚು.
ಹೌದು.
ಯಾಕೆ ಅಂತಂದರೆ ಅದ್ರದ್ದೊಂದು ಕಣ್ಣಾಗಲಿ ಮೂಗಾಗಲಿ ಅದು ನಮಗೆ ಗೊಂಬೆ ಇಡೋರಿಗೆ ಅದೆಲ್ಲ ಅಮೂಲ್ಯನೇ.
ಹೌದು.
ಯಾಕೆಂದರೆ ನಮಗೆ ನಮಗೆ ನಮ್ಮ ಸೀರೆ ತೊಗೋಬೇಕು, ಅದು ತೊಗೋಬೇಕು ಅನ್ನೋ ಬದಲು ನಾವು ಗೊಂಬೆಗಳನ್ನ ಸೇರಿಸ್ಬೇಕು. ಮುಂದಿನ ವರ್ಷ ನಾವು ಏನು ಕಾನ್ಸೆಪ್ಟ್ ಮಾಡಬೇಕು, ಜನಗಳು ನಮ್ಮಿಂದ ತುಂಬ ಅಪೇಕ್ಷೆ ಪಡ್ತಾರೆ.
ಹೌದು.
ಯಾಕೆಂದರೆ ಜನ ಇವಾಗ ನಮ್ಮನ್ನೆಲ್ಲ ರೆಕಗ್ನೈಸ್ ಮಾಡಿಬಿಟ್ಟಿದ್ದಾರೆ.
ಹ್ಮ್.
ಇವರು ವರ್ಷ ನಾವು ಮುಂದಿನ ಏನು ಥೀಮ್ ಇಡ್ತಾರೆ, ಏನು ಮಾಡ್ತಾರೆ.
ಏನು ಮಾಡ್ತಾರೆ?
ಯಾಕೆಂದರೆ ನಾವು ಪ್ರತಿ ವರ್ಷ ಗೊಂಬೆಗಳನ್ನ ಇಟ್ಕೊಂಡು ಕಾನ್ಸೆಪ್ಟ್ ಚೇಂಜ್ ಮಾಡ್ತೀವಿ. ಅದರಿಂದ ನಂಗೆ ಇನ್ನೊಂದು ಏನು ಅಂತಂದರೆ, ಸರಸ್ವತಿ ಪುತ್ರಿ ಸುಧಾಮೂರ್ತಿಯವರು, ಗಣಪತಿ ಸಚ್ಚಿದಾನಂದ ಸ್ವಾಮಿಗಳು ಎಲ್ಲರೂ ನಮ್ಮ ಮನೆಗೆ ಬಂದಿದ್ದಾರೆ.
ಹೌದು. ಹೌದು.
ಅದರಿಂದ ನಮಗೆ ಇನ್ನೂ ಎಲ್ಲ ಜವಾಬ್ದಾರಿಗಳು ಜಾಸ್ತಿ ಇರುತ್ತೆ. ಅದೇ ಥರ ನಾನು ಇರೋ ಗೊಂಬೆಗಳನ್ನ ಇಟ್ಕೊಂಡು ಕಾನ್ಸೆಪ್ಟ್ ಚೇಂಜ್ ಮಾಡ್ಕೊಂಡು ಹೋಗ್ತೀನಿ.
ನಾನು ನಾನು ಬರ್ತಾ ಇದ್ದೀನಿ, ಪ್ರತಿ ವರ್ಷನೂ ಬರ್ತಾ ಇರ್ತೀನಿ. ಇದು ಒಂಬತ್ತನೇ ವರ್ಷದ ನಾನು ಬಂದಿರೋದು.
ಹೌದು.
ಆ, ಪ್ರತಿ ವರ್ಷನೂ ಬಂದಾಗಲೂ ಮಕ್ಕಳು ತೋರಿಸ್ತಾ ಇರ್ತಾರೆ. ಅಂದರೆ ನೀವು ಒಂದು ಪುಟ್ಟ ಪುಟ್ಟ ಒಂದು ಕತೆಗಳನ್ನೆಲ್ಲನೂ ತೋರಿಸ್ತೀರಲ್ಲ, ಪ್ರತಿ ವರ್ಷ ಹೀಗೆ ಒಂದೊಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತೀರಾ, ಅದು ನಮ್ಗೆ ತುಂಬ ಖುಷಿ. ಈ ಥರ ಒಂದು ಸಾಧನೆ ಮಾಡಿರೋರಿಗೆ ನಾವು ನಮ್ಮ ಯೂಟ್ಯೂಬ್ ಬ್ಲಾಗಲ್ಲಿಯೂ ಹಾಕಿ ಆ, ಒಂದು ಗೌರವನ ಸಲ್ಲಿಸಬೇಕು ನಿಮಗೆ ಅನ್ನೋದು ನನ್ನ ಮನದಾಳದ ಆಸೆ.
ಆಗಲಿ, ನಿಮಗೂ ತುಂಬ ವ್ಯೂಯಿಂಗ್ ಸಿಗಲಿ, ಆಮೇಲೆ ನಿಮಗೂ ಒಳ್ಳೆಯದಾಗಲಿ ನವರಾತ್ರಿಲಿ ಅಂತ ನಾನು ಆಶಿಸ್ತೀನಿ.
Thank you ma'am, thank you ma'am, thank you. ನಿಮಿಷ ನಿಮಗೆ ಕುಂಕುಮ ಕೊಡ್ಬೇಕು.
ನೋಡಿದ್ರಲ್ವ ಎಷ್ಟು ಸರಳತೆ, ಎಷ್ಟು ವಿನಯ, ನಮ್ರತೆ ಇವರಿಗಿದೆ ಅಂತ. ನನಗಂತೂ ತುಂಬಾ ಖುಷಿಯಾಯಿತು. ಅವರ ಮಾತುಗಳಾಗಿರ್ಬೋದು, ಅವರ ಜೀವನ ಶೈಲಿ ಆಗಿರ್ಬೋದು, ನನಗೆ ತುಂಬಾ ಇಷ್ಟ ಆಯಿತು. ಈ ವ್ಲಾಗ್ ಕೂಡ ನಿಮಗೆ ತುಂಬ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಆ ತಾಯಿ ಅವ್ರಿಗೆ ಆಯುರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ, ಚೆನ್ನಾಗಿಟ್ಟಿರಲಿ. ನಮಗೂ ಕೂಡ ಅವರು ಆಶೀರ್ವಾದ ಮಾಡಿದ್ದಕ್ಕೆ ಬಹಳ ಖುಷಿಯಾಯಿತು.
ಬೂದು ಬಣ್ಣದ ಸೀರೆ ತಾಯಿ ಉಟ್ಕೊಂಡ್ರೆ ಪ್ರಿಯವಾಗಿರುತ್ತೆ ಅಂತ ಹೇಳ್ತಾರಲ್ಲ, ಹಾಗಾಗಿ ಒಂದೊಂದು ದಿನದ ಒಂದೊಂದು ಕಲರ್ನ ಸೆಲೆಕ್ಟ್ ಮಾಡಿಕೊಂಡು ಅವ್ರಿಗೆ ಒಂದು ಸೀರೆನ ಕೊಡೋ ಮುಖಾಂತರ ನನ್ನ ವ್ಲಾಗ್ನ ಮಾಡೋಣ ಅಂತ ಆಸೆ ಪಟ್ಟೆ.
ಓಕೆ, ತುಂಬ Thanks ಅಕ್ಕ, ಧನ್ಯವಾದ.
Thank you ma'am, ಧನ್ಯವಾದಗಳು.
ಹೀಗೆ ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ನಮಸ್ಕರಿಸಿದೆ. ಅವರು ಕೂಡ ನನಗೆ ಅರಿಶಿನ ಕುಂಕುಮ ಕೊಟ್ಟು ತಾಂಬೂಲ ಕೊಟ್ಟು ನನ್ನ ಗೌರವಿಸಿದ್ರು. ನನಗೆ ತುಂಬಾ ಖುಷಿಯಾಯಿತು ಅವರ ಈ ಸಂಸ್ಕಾರ ನೋಡಿ. ಪ್ರೆಸ್ನವರು ಕೂಡ ಇದೇ ರೀತಿ ಹೇಳಿದರು. ಅವ್ರಿಗೂ ಕೂಡ ಊಟಕ್ಕೆ ಊಟಕ್ಕೆ ಕೊಟ್ಟು ಅವ್ರನ್ನೂ ಕೂಡ ಖುಷಿಪಡಿಸಿದ್ರು. ನನಗೆ ಪಾಯಸನ ಕೊಟ್ಟು ಅವರು ಪ್ರಸಾದ ಕೊಟ್ಟಿದ್ದು ನನಗಂತೂ ತುಂಬಾ ಖುಷಿಯಾಯಿತು. ಹೀಗೆ ಇವತ್ತಿನ ವ್ಲಾಗು ಇಷ್ಟು ಚೆನ್ನಾಗಿ ಆಯಿತು. ನನಗಂತೂ ತುಂಬ ಖುಷಿಯಾಯಿತು ಈ ಗೊಂಬೆ ಮನೆಗೆ ಬಂದು. ನೀವು ಕೂಡ ಬಂದು ಒಂದು ಸಲ ಭೇಟಿ ಮಾಡಿ, ತುಂಬ ಚೆನ್ನಾಗಿದೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ ಕೂಡ ಇವ್ರದ್ದು ಅಡ್ರೆಸ್ನ, ನೀವು ಬಂದು ನೋಡಿ ಖುಷಿ ಪಡಿ ಅಂತ ಹೇಳ್ತಾ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದು ತೋರಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ, ಒಳ್ಳೆಯದಾಗಲಿ.